ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ನನಗೆ ಭಾಳ ವಿಶೇಷ ಅಂತಂದ್ರೆ ವಿಶೇಷಕ್ಕಿಂತ ನನಗೆ ಇವತ್ತು ವಿಶೇಷಕ್ಕಿಂತ ವಿಶೇಷ ಅಷ್ಟು ಖುಷಿ ಆಗ್ತದೆ ನನಗೆ. ಯಾಕಪ್ಪ ಅಂದರೆ ನನ್ನ ಯೂಟ್ಯೂಬು ಇವತ್ತಿಗೂ ಜಸ್ಟ್ ಎರಡು ತಿಂಗಳಾಯಿತು. ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಎಂಡ್ವರೆಗೂ ನೋಡಿ. ಎರಡು ತಿಂಗಳಲ್ಲಿ ನಾನು ಎಷ್ಟು ನೋವುಗಳನ್ನು ಅನುಭವಿಸ್ಕೊಂಡು ಈ ಯೂಟ್ಯೂಬನ್ನು ನಾನು ಯಾವ ಥರ ಮುಂದುವರಿತಾ ಇದ್ದೀನಿ ಅಂತಂದು ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಒನ್ಸ್ ಮೋರ್ ದಯವಿಟ್ಟು ಎಂಡ್ವರೆಗೂ ವಿಡಿಯೋ ನೋಡಂತ ನಾನು ನಿಮ್ಮಲ್ಲಿ ಮತ್ತೊಂದು ಸಾರಿ ಕೇಳ್ಕೊಳ್ತೇನೆ. ವಿಶೇಷ ಏನಪ್ಪ ಅಂತಂದರೆ, ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಪ್ಪತ್ತೆರಡು ವೀಡಿಯೋಗಳು ಹಾಕ್ಕೊಂಡು ಜಸ್ಟ್ ಎರಡೇ ಎರಡು ತಿಂಗಳಲ್ಲಿ ಸಬ್ಸ್ಕ್ರೈಬನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ನನಗೆ ಹೇಳಿದರು, ನನ್ನ ಹಿಂದಿದ್ದವರೆಲ್ಲ ಹೇಳಿದರು, ನನ್ನ ಹೊರಗಡೆ ಇದ್ದವರು ಹೇಳಿದರು, ನಮ್ಮ ಸ್ನೇಹಿತರು ಹೇಳಿದ್ರು, ನಮ್ಮ ಸಂಬಂಧಿಕರು ಅಂದರು, ಯಾರೋ ಅವ್ರಿಗೆ ಹೇಳಿದ್ರಂತೆ, ಏ ರಮೇಶ ಯೂಟ್ಯೂಬ್ ಕ್ರಿಯೇಟ್ ಮಾಡ್ಕೊಂಡನ ಅಂತ. ಅವ್ರಂದ್ರಂತೆ, ಹೌದಾ, ಈ ವಾರ ಮಾಡ್ಯಾನ, ನೆಕ್ಸ್ಟ್ ವಾರ ಡಿಲೀಟ್ ಮಾಡ್ತಾನ ಅಂತಂದ್ರಂತೆ. ನಾನು ಅವ್ರಿಗೆ ಹೇಳ್ದೆ, ನಾನು ತಮ್ಮ, ನಾನು ಯೂಟ್ಯೂಬ್ ಚಾನಲ್ ಅಷ್ಟಲ್ಲ, ನಾನು ಕೈ ಯಾವುದು ಹಾಕಿದ್ರೂ ಅಲ್ಲಿ ಹೋಗಿ ನಾನು ಸೋತು ಬಂದಿರಬೇಕು, ಇಲ್ಲ ಗೆದ್ದು ಮುಂದಕ್ಕೆ ಹೋಗಿರ್ಬೇಕು. ಪ್ರಯತ್ನ ಅಂತ ನಾನು ಬಿಡಂಗಿಲ್ಲ ಅಂದೆ. <laughs> ಹೌದಿಲ್ಲ? Practice makes man perfect makes man. ಪರಿಪೂರ್ಣತೆ ಸಾಧಿಸಲು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಯತ್ನ ಮಾಡಲೇಬೇಕು. ಈ ಗಾದೆ ಯಾರಿಗೆ ತಲೆಯಲ್ಲಿರ್ತ ಅವರು ಆಟೋಮೆಟಿಕ್ ಯಾವುದೇ ಕೆಲಸದಲ್ಲಿ ಆಗಲಿ ಅಚೀವ್ಮೆಂಟ್ ಆಗೇ ಆಗ್ತಾರಂತ ಹೇಳ್ಬೋದು. ನಾನು ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಇಲ್ಲ, ಎನಿ ವರ್ಕ್ ಎನಿ ವರ್ಕ್ Day by day day by day work ಇದ್ದರೆ ಆಟೋಮೆಟಿಕ್ಲಿ ವರ್ಕ್ ಅಚೀವ್ಮೆಂಟ್ ಆಗೇ ಆಗುತ್ತದಂತ ನಾನು ಈ ವಿಡಿಯೋ ಮೂಲಕ ಹೇಳ್ತೇನೆ. ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಂಡೆ ಮಾಡಿಕೊಂಡೆ ನನ್ನ ಮೇಲೆ ಬರೀ ನೆಗೆಟಿವೇ ಸ್ಟಾರ್ಟ್ ಆಯಿತು, ಬರೀ ನೆಗೆಟಿವ್. ಒಂದೂವರೆ ತಿಂಗಳು ಆಯ್ತು ರೀ ನಾನು ವೀಡಿಯೋ ಹಾಕಿದೆ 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 ಐವತ್ತು ವೀಡಿಯೋ ಆಗೋವರೆಗೂ ನನಗೆ ಬರೀ ನೂರೈದು ಮಾತ್ರ subscribe ಇತ್ತು. Just one not five. ಎಷ್ಟಪ್ಪ ಅಂದರೆ ಜಸ್ಟ್ ಒನ್ not five. ನನಗನ್ನಿಸ್ತು, ಏನಪ್ಪ ಇದು, ಯಾವ ಥರ ಯೂಟ್ಯೂಬ್ ಮಾಡಬೇಕು, ಯಾವ ಥರ ನಮಗೆ ಅಚೀವ್ಮೆಂಟ್ ಮಾಡಬೇಕು, ಇನ್ನು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಡಾಲವರ್ಗೆ ಹೋಗಬೇಕು. ಯೂಟ್ಯೂಬಲ್ಲಿ ಸ್ಟೆಪ್ ಬೈ ಸ್ಟೆಪ್ ವೈಸು ನಾಲ್ಕೈದು ಸ್ಟೆಪ್ ಇದಾವೆ, ಒಟ್ರೆ ನಾನು ಹೋಗ್ಬೇಕಲ್ಲ, ಇನ್ನು ನಂದು ವಾಚ್ ಅವರೇ ಆಗ್ತಾಯಿಲ್ಲ ಅಂತ ನನಗೆ ಮೈಂಡು ತಲೆ ಭಾಳ ಅಂದ್ರೆ ಭಾಳ ನೆಗೆಟಿವ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಯೂಟ್ಯೂಬ್ ಬಿಡ್ಲೇನಂತ ನನ್ನ ಮೈಂಡೇ ಹಾಗೆ ಹೇಳಿತು. ನಾನು ಆದರೂ ಯಾರು ಏನು ಅಂದರೂ ನಾನು ಕೇರ್ ಮಾಡದೆ ನನ್ನ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಡೈಲಿ ಬೆಳಗ್ಗೆ ಒಂದು ವೀಡಿಯೋ, ಸಾಯಂಕಾಲ ಒಂದು ವೀಡಿಯೋ, ಜಸ್ಟ್ ಶಾರ್ಟ್ ವೀಡಿಯೋ ಹಾಕೋದು ನಾನು ಸ್ಟಾರ್ಟ್ ಮಾಡಿಕೊಂಡೆ. ಸ್ಟಾರ್ಟ್ ಮಾಡಿಕೊಂಡೆ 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 ಐವತ್ತು ವೀಡಿಯೋಗಳು ಅದು. ಐವತ್ತರಿಂದ ಎಪ್ಪತ್ತೆರಡು ವೀಡಿಯೋಕ್ಕೆ ಬಂದೆ. ನನಗೆ ಆವಾಗ ಒಂದು ಜಸ್ಟ್ ಶಾರ್ಟ್ ವೀಡಿಯೋಸು ಕ್ಲಿಕ್ ಆಯಿತು. ಕ್ಲಿಕ್ ಆದ್ಮ್ಯಾಗ ಆ ವೀಡಿಯೋ ಎಷ್ಟು ಓಡಿರ್ಬೋದು ಹೇಳಿ? ನನ್ನ ನಾನಂತರೂ ಭಾಳ ಶಾಕ್ ಅಂದರೆ ಶಾಕು. ಟೂ ಮಿಲಿಯನ್ ಓಡ್ಯದ್ರಿ, ಟೂ ಮಿಲಿಯನ್. ಆ ಟೂ ಮಿಲಿಯನಿಂದ ನೀ ನನ್ನ ನೀವು ನನ್ನ ಚಾನಲ್ ನೋಡ್ರಿ ಬೇಕಿದ್ರೆ, Ramesh M T double nine seven two ಅಂತೇಳಿ ನನ್ನ ಯೂಟ್ಯೂಬ್ ಚಾನಲು. ಅದನ್ನು ಒಂದು ಸಲ ಯಾರಿಗೆ ಡೌಟ್ ಆದ ಅವ್ರು ಹೋಗಿ ನೋಡ್ಕೊಳ್ಳಿ ಬೇಕಿದ್ರೆ. ಜಸ್ಟ್ ಒಂದೇ ಒಂದು ವೀಡಿಯೋಯಿಂದ ನನಗೆ ಹದಿನೆಂಟು ನೂರು subscribe ಬಂದಿದ್ದಾರೆ. ನಾನು ಭಾಳಷ್ಟು ಜನರಲ್ಲಿ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ಅಂತ ಕೇಳಿಕೊಂಡೆ. ನನ್ನ ವೀಡಿಯೋನ ಯಾರೂ ಜೆನ್ಯೂವಾಗಿ ಮಾಡಲೇ ಇಲ್ಲ. ನಾನು ನನಗೆ ಗೊತ್ತಾಯ್ತು ಅವಾಗ ಬೇರೆ ಬೇರೆ ಯೂಟ್ಯೂಬ್ಗಳನ್ನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವರು ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಅಂತ ನಾನು ಅದನ್ನು ಮೊದಲು ತಿಳ್ಕೊಂಡೆ. ಓ, ಯೂಟ್ಯೂಬಿಂದ ಕಡಿಮೆ ಅವಧಿಯಲ್ಲಿ ನಾವು ಡೆವಲಪ್ಮೆಂಟ್ ಆಗಲ್ಲ, ಆಗಕ್ಕಾಗಲ್ಲ. ಇಲ್ಲಿ ಪೇಷಂಟ್ is very important ಅಂತ ಗೊತ್ತಾಯ್ತು ನನಗೆ. ಹಾಗಾಗಿ ನಾನು ನನ್ನ ಕೆಲಸ ನಾನು ಮುಂದುವರಿಸಿದೆ. ಜಸ್ಟ್ ನಾನು ಪಾರ್ಟ್ ಟೈಮ್ ಆಗಿ ತೊಗೊಂಡೆ, ಮತ್ತು ಹಾಂ ಫುಲ್ ಟೈಮ್ ಆಗಿ ತೊಗೊಲಿಲ್ಲ. ಜಸ್ಟ್ ನಾನು ಪಾರ್ಟ್ ಟೈಮ್ ಆಗಿ ತೊಗೊಂಡು ಜ ಸಾಯಂ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಶಾರ್ಟ್ ವೀಡಿಯೋ ಬಿಟ್ಟೆ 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 ಬಿಟ್ಟೆ. ಒಂದು ವಿಡಿಯೋ ಮಾತ್ರ ಜಬರ್ದಸ್ತಾಗಿ ಕ್ಲಿಕ್ಕಾಗಿ ಸಬ್ಸ್ಕ್ರೈಬು ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಇವತ್ತು ವಿಡಿಯೋ ಮುಂದೆ ಹೇಳ್ಬೇಕಾದ್ರೆ ನೀವೆಲ್ಲರೂ ಕಾರಣ ಅಂತ ನಾ ಈ ವಿಡಿಯೋ ಮೂಲಕ ಹೇಳ್ತೀನಿ. ದಯವಿಟ್ಟು ನನ್ನ ಕಡೆಯಿಂದ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಿ, ನಾನು ಅವರೆಲ್ಲರಿಗೂ ಕೂಡ ನಾನು ಸಪೋರ್ಟ್ ಮಾಡಿದ್ದೀನಿ. ನನ್ನ ಕಡೆಯಿಂದ ನಿಮಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ತೀನಿ ಸಲ್ಲಿಸ್ತೀನಿ. ನನಗಂತೂ ಭಾಳ ಖುಷಿ ಅಂದರೆ ಖುಷಿ ಆಗ್ತದೆ. ಯಾಕಪ್ಪ ಅಂದರೆ ನಾನು ಭಾಳಷ್ಟು ಜನಕ್ಕೆ ಸಪೋರ್ಟ್ ಮಾಡಿರಿ ಸಪೋರ್ಟ್ ಮಾಡಿರಿ ಅಂತ ಭಾಳಷ್ಟು ಜನಕ್ಕೆ ನಾನು ಕೇಳ್ಕೊಳ್ತಿದ್ದೆ. ಬಟ್ ಯಾರೂ ಕೇರೇ ಮಾಡ್ತಿರ್ಲಿಲ್ಲ. ನೋಡಿ, ನಮ್ಮ ಕೆಲಸ ನಾವು ಯಾವ ಥರ ನಮ್ದು ಹಾರ್ಡ್ ವರ್ಕ್ ಇರ್ತದಂದರೆ ಆ ಥರ ನಾವು ಡೆವಲಪ್ಮೆಂಟ್ ಆಗೋದು ಮಾತ್ರ ಕಟ್ಟಿಟ್ಟು ಬುತ್ತಿ. ಯೂಟ್ಯೂಬ್ ಮಾಡೋರಿಗೆ ಹೇಳೋದಿಷ್ಟೇ, ಯಾರನ್ನು ಒತ್ತಡ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾರನ್ನು ಇಂಪ್ರೆಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಯೂಟ್ಯೂಬ್ ದುಡಿತೀರಾ, ಕೆಲಸ ಮಾಡ್ತೀರಾ ಯೂಟ್ಯೂಬಲ್ಲಿ, ರೆಗ್ಯುಲರ್ ರೆಗ್ಯುಲರ್ ಆಗಿ ಮಾಡಿ, day by day day by day full hard work, daily ಒಂದು ವೀಡಿಯೋ, ಡೈಲಿ ಒಂದು ಶಾರ್ಟ್ ವೀಡಿಯೋಸ್, ಡೈಲಿ ಒಂದು ವೀಡಿಯೋಸ್, ಡೈಲಿ ಶಾರ್ಟ್ ವೀಡಿಯೋಸ್ ಹಾಕೋರಿ. ನಿಮಗೆ ಯಾವ ಥರ subscribe ಕ್ಲಿಯರ್ ಆಗಲ್ಲ, ಯಾವ ಥರ ವಾಚ್ ಅವರ್ ಕ್ಲಿಯರ್ ಆಗಲ್ಲ ನಾನು ನೋಡ್ತೀನಿ. ಇನ್ನು ಒಂದು ನಿಮ್ಗೆ ನಾನು ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ, ನಂದು ಇನ್ನೂ ವಾಚ್ ಅವರ್ ಕ್ಲಿಯರ್ ಆಗಿಲ್ಲ, ಅದು ನಿಮ್ಮ ತಲೆಯಲ್ಲಿರಲಿ. ನಂದು ಇನ್ನೂ ಜಸ್ಟ್ ಎರಡು ತಿಂಗಳಲ್ಲಿ subscribe ಮಾತ್ರ ಅಚೀವ್ಮೆಂಟ್ ಆಗಿದ್ದೀನಿ, ಇನ್ನೂ ವಾಚ್ ಅವರ್ ಬಾಕಿ ಇದೆ. ಬಟ್ ನಾನು ಪೇಷನ್ಸ್ ಯಾವುದೇ ರೀತಿಯಿಂದ ಪೇಷನ್ಸ್ ಮಾತ್ರ ಕಳ್ಕೊತಾ ಇಲ್ಲ, ಕಳ್ಕಕ್ಕೂ ಇಲ್ಲ. ಯಾಕೆ ಕಳ್ಕೋದ್ರಿ? ಇನ್ನು ಆರು ತಿಂಗಳಲ್ಲ, ವರ್ಷ ತಗೊಳ್ಳಿ. ಯೂಟ್ಯೂಬ್ ಮಾತ್ರ ನಿಲ್ಸಕ್ಕೋಬೇಡಿ. ಸ್ಟಾರ್ಟು ಯಾವ ಥರ ಮೈಂಡ್ ಇಟ್ಕೊಂಡು ಮಾಡಿರಿ, ಅದೇ ಮೈಂಡ್ ಇಟ್ಕೊಂಡು ಯೂಟ್ಯೂಬಲ್ಲಿ ಮುಂದುವರಿರಿ ಅಂತ ನಾನು ಹೇಳ್ತೀನಿ.
ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಯಾರೂ ಬೇಜಾರಾಗಬೇಡ್ರಿ. ಯಾಕಪ್ಪ ಅಂದರೆ ಇಲ್ಲಿ ಯಾರು ಯಾರಿಗೂ ಬೆಳೆಸಲ್ಲ ರೀ, ನಮ್ಗೆ ನಾವು ಬೆಳಿಬೇಕು ಅಷ್ಟೇ. ಯೂಟ್ಯೂಬರ್ಗೆ ಹೇಳೋದಿಷ್ಟೇ, ದಯವಿಟ್ಟು ಯಾರು ಪೇಷನ್ಸ್ ಕಳ್ಕಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಮ ಹಾರ್ಡ್ ವರ್ಕನ್ನು ನೀವು ಮುಂದೆ ನೋಡಿ ಸಾಗಿಸ್ರಿ. ಯಾವ ಥರ ಯೂಟ್ಯೂಬು ನಿಮ್ಮ ಯೂಟ್ಯೂಬು ಅಚೀವ್ಮೆಂಟ್ ಆಗ್ತದ ಆಮ್ಯಾಗ ನೀವು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. Thank you, bye, ನಮಸ್ಕಾರ.